ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ. ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿ ಜಲಬತ್ತಿ ಬರಿದಾಯ್ತು ಹರಿಯೇ. ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿ ಜಲಬತ್ತಿ ಬರಿದಾಯ್ತು ಹರಿಯೇ. ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಮರ ಬಗ್ಗಿ ಶಿರದ ಮೇಲೆ ಒರಗಿತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ. ಅಡವಿಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ, ತೊಟ್ಟಿಲಿನ ಶಿಶುವೆ ಮಾಯವಾಯಿತೋ ಹರಿಯೇ. ಅಡವಿಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ, ತೊಟ್ಟಿಲಿನ ಶಿಶುವೆ ಮಾಯವಾಯಿತೋ ಹರಿಯೇ. ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ಮರೆಯದೆ ಎನ್ನನ್ನು ನೀ ಸಲಹೋ ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ. ಆ ಆ.
ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿಯ ಜಲಬತ್ತಿ ಬರಿದಾಯ್ತು ಹರಿಯ. ಈ ಸಂಬಂಧಗಳು ಹಂಗೇನೆ. ನನ್ನಿಂದ ಉಪಕಾರ ಪಡೆದವರೆಲ್ಲ ಉಪಕಾರನೇ ಮಾಡ್ತಾರೆ ಅಂತ ಗ್ಯಾರಂಟಿ ಇಟ್ಕೋಕ್ ಹೋಗ್ಬಾರ್ದು. ಆಮೇಲೆ ಅವ್ರು ಮಾಡ್ಲಿಲ್ಲ ಅಂತ ನೊಂದ್ಕೋಬಾರ್ದು. ಮಾಡ್ತಾರೆ ಅಂತ ಜಾಸ್ತಿ ನಿರೀಕ್ಷೆ ಇಟ್ಕೋಬಾರ್ದು. ಮಾಡಿದ್ರೆ ನಮ್ಮ ಪುಣ್ಯ, ತಲೆ ಕೆಡ್ಸ್ಕೋಬಾರ್ದು. ನಾನು ನಿನ್ಗೆ ಉಪಕಾರ ಮಾಡ್ಬಿಟ್ಟೆ, ನೀನು ನನ್ಗೆ ವಾಪಸ್ ಮಾಡಲೇಬೇಕು ಅಂತೆಲ್ಲ ಕಂಡೀಷನ್ ಮಾಡಬಾರ್ದು. ಕೆಲವು ಉಪಕಾರಗಳನ್ನ ಮಾಡಿದ್ಮೇಲೆ ಮತ್ತೆ ಅವರಿಂದ ವಾಪಸ್ ಪಡಿಬಾರ್ದಂತೆ ನಾವು. ಯಾರಿಗೋ ಹುಷಾರಿಲ್ಲಪ್ಪ, ಫೋನ್ ಮಾಡಿದ್ರು ಮಧ್ಯರಾತ್ರಿ, ಒಂದು ಬಾಟ್ಲು ಬ್ಲಡ್ ಬೇಕು, ರಕ್ತ ಬೇಕು ಅಂತ. ಹೋಗಿ ಕೊಟ್ಬಿಟ್ಟು ಬಂದು ರಕ್ತ. ನಾನು ರಕ್ತ ಕೊಟ್ಟೆ, ಅವನೇ ಕೊಡ್ಲಿಲ್ಲ ಅಂದ್ರೆ ನಾನು ಮನಿಕೋಬೇಕಾಯ್ತದ ಒಂದ್ ದಿವಸ. ಆಮೇಲೆ ಅವ್ನು ಬಂದು ರಕ್ತ ಕೊಡ್ಬೇಕಾಯ್ತದೆ. ಅದಕ್ಕೆ ನಮ್ಮ ಮನೆ ಕೋದು ಬೇಡ, ಅವ್ನು ರಕ್ತ ಕೊಡೋದು ಬೇಡ ಅನ್ಬೇಕು. ಕೆಲವು ಉಪಕಾರ ಅವೆಲ್ಲ ವಾಪಸ್ ಕೇಳಬಾರ್ದು. ಅದು ಹಂಗಂಗಂಗೆ ಒಯ್ತಿರ್ಬೇಕಷ್ಟೇ ಅದು. ಅವತ್ತು 10 ರೂಪಾಯಿ ಕೈಲಿ ಕಾಸಿಲ್ಲದೆ ನಿಂತಿದ್ದ ಟೀಗುವೆ ನಾನು ಕುಡಿಸ್ದೆ ಟೀ ಅಂದ್ರೆ, ನನಗೂ ಕುಡಿಸ್ಬೇಕಂದ್ರೆ ನಾನು ಕೈಲಿ ಕಾಸಿಲ್ಲದೆ ನಿಂತ್ಕೋಬೇಕು. ಆ ದರಿದ್ರತನ ಬರ್ಬೇಕಾಯ್ತದ ನನಗೆ. ಬರುದೇ ಬೇಡ ಅದು. ಕಡೆ ತನಕ ಕೊಡುವಂಗೆ ಇಡು ಶಿವ, ಆಯ್ತು ಅವರೆಲ್ಲ ಮಡಿಕೊಳ್ಳಿ, ವಾಪಸ್ ಕೊಡೋದು ಬೇಡ. ನಾನ್ಯಾಕೆ ಅವನಿಂದ ಬಯಸ್ಲಿ? ಕಡೆ ತನಕ ನನ್ನ ಜೀವನ ಹಿಂಗೆ ಕೊಡುವಂಗೆ ಇಡು, ಪರವಾಗಿಲ್ಲ, ಕೈ ಚಾಚಂಗ್ ಮಾತ್ರ ಮಾಡಕ್ ಹೋಗ್ಬೇಡ ಅಂತ. ಅದಕ್ಕೆ ಎಲ್ಲ ವಿಷಯದಲ್ಲೂ ನಾವು ಪ್ರತ್ಯುಪಕಾರ ಬಯಸೋದು ಅಪರಾಧ ಒಂದೊಂದ್ಸಲ. ಅದಕ್ಕೆ ದಾಸರು ಬರೆದದ್ದು, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರಮೇಘನ ಗುಳ್ಳೆ ನಿಜವಲ್ಲೋ ಹರಿಯೇ. ಅದರಿಂದ ನಾವು ನಿರ್ಲಿಪ್ತ ಮನೋಭಾವನೆ, ತೃಪ್ತಿಯ ಮನೋಭಾವನೆ ನಮ್ಮಲ್ಲಿದ್ದರೆ ನಮ್ಮಷ್ಟು ಸಂತೋಷಿಗಳು ಇನ್ಯಾರು ಈ ಪ್ರಪಂಚದಲ್ಲಿಲ್ಲ ಬಂಧುಗಳೇ. ಅದಕ್ಕೆ ನಾವು ಸಂತೋಷವಾಗಿರೋಣ.